Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. Rahul Gandhi ಗೆ ಬಾಲಕನ ಬುದ್ಧಿ ಅಂತೆ, Rahul Gandhi ಬಚ್ಚ ಅಂತೆ. ಈ ದೇಶದ ಸಂಸತ್ ಭವನದ ಲೋಕಸಭೆಯಲ್ಲಿ ನಿಂತು ಪ್ರಧಾನಿ Narendra Modi ಲೋಕಸಭೆಯ ವಿಪಕ್ಷ ನಾಯಕನ ಬಗ್ಗೆ ಈ ತರ ಲೂಸ್ ಟಾಕ್ ಮಾತಾಡ್ತಾರೆ. ಓಕೆ, Rahul Gandhi ಬಚ್ಚ ಅಂತಾನೆ ಇಟ್ಕೊಳ್ಳೋಣ, ಅವರಿಗೆ ಬಾಲಕನ ಬುದ್ಧಿ ಅಂತಾನೆ ಇಟ್ಕೊಳ್ಳೋಣ. ಅದರಿಂದ ಏನು ತೊಂದರೆ ಇದೆ? ಅದರಿಂದ ಯಾರಿಗೆ ಏನು ಸಮಸ್ಯೆ ಆಗಿದೆ? ಅದರಿಂದ ಈ ದೇಶಕ್ಕೆ ಏನಾದರೂ ಸಂಕಷ್ಟ ಬಂದಿದೆಯಾ? ಆ ಬಚ್ಚಾನ ಕಾರಣಕ್ಕೆ ಇಲ್ಲಿ ಬೆಲೆ ಏರಿಕೆಯಾಗಿದೆಯಾ? ಆ ಬಾಲಕನ ಬುದ್ಧಿಯಿಂದ ಇಲ್ಲಿ ಪೆಟ್ರೋಲ್ ರೇಟ್ ನೂರು ಆಗಿದ್ದು, ಗ್ಯಾಸ್ ರೇಟ್ ಸಾವಿರಕ್ಕೇರಿದ್ದು, ಮಣಿಪುರಕ್ಕೆ ಬೆಂಕಿ ಹಾಕಿದ್ದು ಯಾರು? ಆ ಬಚ್ಚಾನ. ಆ ಬಚ್ಚಾನಿಂದ ಏನು ತೊಂದರೆ ಆಗಿದೆ ಹೇಳಿಪ್ಪ? ಆ ಬಾಲಕ ರಾಜಕೀಯ ಲಾಭಕ್ಕಾಗಿ ಹತ್ಯಾಕಾಂಡ ನಡೆಸಿಲ್ಲ, ಆ ಬಾಲಕ ಫೇಕ್ ಎನ್ಕೌಂಟರ್ ಮಾಡಿಸಿಲ್ಲ, ಆ ಬಾಲಕ ಮಹಿಳೆಯ ಹಿಂದೆ ಗೂಢಾಚಾರನ್ನ ಬಿಟ್ಟಿಲ್ಲ, ಆ ಬಾಲಕ ಜನರನ್ನ ಕ್ಯೂ ನಿಲ್ಲಿಸಿ ಸಾಯುವಂತೆ ಮಾಡಿಲ್ಲ, ಆ ಬಾಲಕ ಈ ದೇಶದ ನೂರು ಕೋಟಿ ಜನರನ್ನ ನರಳಾಡುವಂತೆ ಮಾಡಿಲ್ಲ, ಆ ಬಾಲಕ ಯಾವುದೇ ಹುಚ್ಚು ತೀರ್ಮಾನಗಳನ್ನ ಮಾಡಿಲ್ಲ, ಆ ಬಾಲಕ ಉದ್ಯಮಿಪತಿಗಳಿಗೆ ದೇಶವನ್ನ ಮಾರಾಟ ಮಾಡಿಲ್ಲ, ಆ ಬಾಲಕ ದ್ವೇಷ ಭಾಷಣಗಳನ್ನ ಮಾಡಿಲ್ಲ, ಆ ಬಾಲಕ ಧರ್ಮದ ಹೆಸರಲ್ಲಿ ಯಾರನ್ನೂ ದ್ವೇಷ ಮಾಡಿಲ್ಲ, ಆ ಬಾಲಕ ಧರ್ಮದ ಹೆಸರಲ್ಲಿ ದ್ವೇಷ ಬಿತ್ತುವ ಕೆಲಸ ಮಾಡಿಲ್ಲ. ಆ ಬಾಲಕನಿಂದಾಗಿ ಈ ದೇಶಕ್ಕಾಗ್ಲಿ ಈ ದೇಶದ ಜನರಿಗಾಗ್ಲಿ ಏನು ಅಂದ್ರೆ ಏನೂ ಕೂಡ ತೊಂದರೆಯಾಗಿಲ್ಲ. ಆ ಬಾಲಕನ ಬಾಲಬುದ್ಧಿಯಿಂದಾಗಿ ಈ ದೇಶಕ್ಕೆ ಏನೂ ಹಾನಿಯಾಗಿಲ್ಲ. ಅಸಲಿಗೆ ಬಾಲಕರಿಂದ ಮಕ್ಕಳಿಂದ ಈ ದೇಶಕ್ಕೆ ಏನೂ ಕೆಟ್ಟದಾಗಿಲ್ಲ. ಮಕ್ಕಳಿಂದ ಬಾಲಕರಿಂದ ಈ ದೇಶಕ್ಕೆ ಉಳಿತಾಗಿದೆ ವಿನಃ ಯಾವುದೇ ಸಮಸ್ಯೆ ಆಗಿಲ್ಲ. ಆದ್ರೂ ಈ ದೇಶದ ಪ್ರಧಾನಿ ಸಂಸತ್ನಲ್ಲಿ ನಿಂತು ಬಾಲಕರ ಬುದ್ಧಿಯನ್ನ ಟೀಕೆ ಮಾಡ್ತಾರೆ, ವ್ಯಂಗ್ಯ ಮಾಡ್ತಾರೆ, ತಮಾಷೆ ಮಾಡ್ತಾರೆ. ಓಕೆ, ಮೋದಿಯವರು ಹೇಳಿದಂತೆ Rahul Gandhi ಬಾಲಕ ಬುದ್ಧಿಯವರೇ ಅಂತ ಇಟ್ಕೊಳ್ಳೋಣ, Rahul Gandhi ಬಚ್ಚ ಅಂತಾನೆ ಇಟ್ಕೊಳ್ಳೋಣ. ಆ ಬಚ್ಚಾನೇ ಈ ಸರ್ವಾಧಿಕಾರದ ವಿರುದ್ಧ ಒಂಟಿಯಾಗಿ ಹೋರಾಡಿದ್ದು, ಆ ಬಚ್ಚಾನೇ ಈ ದ್ವೇಷಕೋರರ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆಯಲು ಹೊರಟಿದ್ದು, ಆ ಬಚ್ಚಾನೇ ಕನ್ಯಾಕುಮಾರಿಯಿಂದ ಕಾಶ್ಮೀರದ ತನಕ ಪಾದಯಾತ್ರೆ ಮಾಡಿದ್ದು, ಆ ಬಚ್ಚಾನೇ ಈಶಾನ್ಯದಿಂದ ಪಶ್ಚಿಮಕ್ಕೆ ಯಾತ್ರೆ ಮಾಡಿದ್ದು, ಆ ಬಚ್ಚಾನೇ ಹೊತ್ತಿ ಉರಿಯುವ ಮಣಿಪುರಕ್ಕೆ ಹೋಗಿ ಸಂತ್ರಸ್ತರಿಗೆ ಅಭಯ ಕೊಟ್ಟಿದ್ದು, ಆ ಬಚ್ಚಾನೇ ಮೋದಿಯವರಿಗೆ ಮೂರನೇ ಸಲ ಬಹುಮತ ಸಿಗದಂತೆ ಮಾಡಿದ್ದು, ಆ ಬಚ್ಚಾನೇ ಈಗ ವಿಪಕ್ಷ ನಾಯಕನಾಗಿ ಮೋದಿ ಪಡೆಯನ್ನ ಕಾಡ್ತಾ ಇರೋದು. ಆ ಬಚ್ಚ ಇಷ್ಟೆಲ್ಲ ಮಾಡ್ತಾ ಇರುವಾಗ ಈ ಬಲಾಢ್ಯ ನಾಯಕ ಎಂದು ಕರೆಸ್ಕೊಳ್ಳೋರು ಏನ್ ಮಾಡಿದ್ದಾರೆ ಹೇಳಿ ನೋಡುವ. ಮಣಿಪುರಕ್ಕೆ ಒಮ್ಮೆಯೂ ಹೋಗದ ಇವರು ಯಾವ ಬುದ್ಧಿಯವರು ಹೇಳಿ? ದ್ವೇಷ ಭಾಷಣ ಮಾಡುವ ಈ ಬಲಾಢ್ಯ ನಾಯಕನಿಗಿಂತ ಪ್ರೀತಿ ಹಂಚುವ ಬಚ್ಚಾಗಳೇ ವಾಸಿ ಅಲ್ವಾ? ಒಂದು ವೇಳೆ Rahul Gandhi ಬಚ್ಚ ಬಾಲಕ ಬುದ್ಧಿಯವರಾಗಿದ್ರೆ ಮೋದಿಯವರಿಗೆ ಯಾಕೆ ಈ ಬಚ್ಚನನ್ನ ಕಂಡ್ರೆ ಅಷ್ಟೊಂದು ಹೆದರಿಕೆ? ಯಾಕೆ ಅಷ್ಟೊಂದು ಭಯ? ಯಾಕೆ ಆ ಬಚ್ಚಾನ ಹಿಂದೆ ಇಡಿ ಅವರನ್ನ ಬಿಡಬೇಕಾಗಿತ್ತು? ಯಾಕೆ ಆ ಬಚ್ಚಾನ ವಿರುದ್ಧ ಕೇಸ್ ಮೇಲೆ ಕೇಸ್ ದಾಖಲಿಸಬೇಕಾಗಿತ್ತು? ಯಾಕೆ ಆ ಬಚ್ಚಾನ ಸಂಸತ್ ಸ್ಥಾನವನ್ನ ಕಿತ್ತುಕೊಳ್ಬೇಕಾಗಿತ್ತು? ಯಾಕೆ ಆ ಬಚ್ಚಾನನ್ನ ಮನೆಯಿಂದ ಹೊರ ಹಾಕ್ಬೇಕಾಗಿತ್ತು? ಯಾಕೆ ಆ ಬಚ್ಚಾನಿಗೆ ಕೊಟ್ಟಿದ್ದ ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಚೇಂಜ್ ಮಾಡಬೇಕಾಗಿತ್ತು? ಯಾಕೆ ಆ ಬಚ್ಚಾನ ಪಕ್ಷದ ಬ್ಯಾಂಕ್ ಖಾತೆಯನ್ನ ತಡೆ ಹಿಡಿಬೇಕಾಗಿತ್ತು? ಯಾಕೆ ಆ ಬಚ್ಚಾನ ಭಾಷಣವನ್ನ ಲೋಕಸಭೆಯ ಕಡತದಿಂದ ತೆಗೆದು ಹಾಕಬೇಕಾಗಿತ್ತು? ಯಾಕೆ ಆ ಬಚ್ಚ ಹೋದಲ್ಲಿ ಬಂದಲ್ಲಿ ತಡೆಯುವ ಕೆಲಸ ಮಾಡಬೇಕು? ಅಂದ್ರೆ ನಿಮಗೆ ಆ ಬಚ್ಚಾನನ್ನ ಕಂಡ್ರೆ ತುಂಬಾ ಭಯ ಇದೆ ಅಂತ ಆಯ್ತು. ಮೋದಿಯವರ ಸ್ಟೈಲ್ನಲ್ಲೇ ಹೇಳ್ಬೇಕಂದ್ರೆ ಏ ಡರ್ ಅಚ್ಚಾ ಹೈ. ಸತ್ಯ ಏನಂದ್ರೆ Rahul Gandhi ಬಚ್ಚ ಅಲ್ಲ ಅಂತ ಅವರಿಗೆ ಗೊತ್ತಿದೆ. Rahul Gandhi ಇವರ ಬಾಪ್ ಆಗ್ತಾರೆ ಎಂಬ ಭಯವೂ ಅವರಲ್ಲಿದೆ. ಅದಕ್ಕಾಗಿ ಅವರು ರಾಹುಲ್ ಗಾಂಧಿಯನ್ನ ಈ ತರ ಟಾರ್ಗೆಟ್ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿನ್ನೆ ಲೋಕಸಭೆಯಲ್ಲಿ ಮೋದಿಯವರು ಸುಮಾರು ಎರಡೂವರೆ ಗಂಟೆಗಳ ಕಾಲ ಮಾತನಾಡಿದರು. ರಾಷ್ಟ್ರಪತಿಗಳ ಭಾಷಣದ ವಂದನಾ ನಿರ್ಣಯದ ಮೇಲೆ ಅವರು ಮಾತು ಇತ್ತು. ಆದರೆ ಆ ಬಗ್ಗೆ ಅವರು ಕೆಲವು ನಿಮಿಷಗಳಷ್ಟೇ ಮಾತನಾಡಿದ್ರು. ಅವರು ಹೆಚ್ಚು ಮಾತುಗಳು ರಾಹುಲ್ ಗಾಂಧಿಯನ್ನ ಹಣಿಯುವ ಮಾತುಗಳಾಗಿತ್ತು. ಆ ಪುಣ್ಯಾತ್ಮ ಎರಡೂವರೆ ಗಂಟೆ ಭಾಷಣದಲ್ಲಿ ಮಣಿಪುರದ ಬಗ್ಗೆ ಒಂದು ಶಬ್ದವೂ ಮಾತನಾಡಿಲ್ಲ. ವಿಪಕ್ಷ ನಾಯಕ ಎತ್ತಿದ ಯಾವ ಪ್ರಶ್ನೆಗಳಿಗೂ ಕೂಡ ಆ ಭಾಷಣದಲ್ಲಿ ಉತ್ತರ ಇರಲಿಲ್ಲ. ಕಾಟಾಚಾರಕ್ಕೆ ನೀಟ್ ಬಗ್ಗೆ ಒಂದು ನಿಮಿಷ ಮಾತನಾಡಿದನ್ನ ಬಿಟ್ರೆ ಆ ಭಾಷಣದಲ್ಲಿ ವಿಪಕ್ಷಗಳು ಎತ್ತಿರುವ ಪ್ರಶ್ನೆಗಳಿಗೆ ಉತ್ತರವೂ ಇರಲಿಲ್ಲ, ವಿಪಕ್ಷಗಳ ವಿಚಾರಗಳಿಗೆ ಸ್ಪಷ್ಟನೆಯೂ ಕೊಡಲಿಲ್ಲ. ಅಲ್ಲದೆ ಹತ್ತು ವರ್ಷಗಳಲ್ಲಿ ತನ್ನ ಸರ್ಕಾರ ಏನು ಮಾಡಿತು ಅಂತಾನೂ ಹೇಳಿಲ್ಲ. ಅದರ ಬದಲು ಮುಂದಿನ ಐದು ವರ್ಷಗಳಲ್ಲಿ ಅದು ಮಾಡ್ತೀನಿ, ಇದು ಮಾಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ ಅಂತ ಅದೇ ಹಳೆ ಡೈಲಾಗ್ ಹೇಳಿದ್ದೇ ಹೇಳಿದ್ದು. ಅದೇನೇನೋ ಪದಗಳು, ವಿಕಸಿತ ಅಂತೆ, ಸಂತುಷ್ಟೀಕರಣ ಅಂತೆ, ಮೂರು ಪಟ್ಟು ವೇಗದಲ್ಲಿ ಕೆಲಸ ಮಾಡ್ತಾರಂತೆ. ಅದನ್ನೆಲ್ಲ ಇವರಿಗೆ ಕಳೆದ ಹತ್ತು ವರ್ಷಗಳ ಅಧಿಕಾರಾವಧಿಯಲ್ಲೇ ಮಾಡ್ಬೋದಿತ್ತಲ್ಲ. ಆಗ ಮಾಡದವರು ಇನ್ಮುಂದೆ ಮಾಡ್ತಾರ? ಹೀಗಾಗಿ ಅವರ ಮಾತುಗಳು ಕೇವಲ ಬೊಗಳೆ ಅಂತಾನೆ ನಾವು ಪರಿಗಣಿಸಬೇಕಾಗತ್ತೆ. ಇವರ ಬೊಗಳೆ ಮಾತುಗಳು ಒಂದ್ ಕಡೆ ಇರಲಿ, ಆದ್ರೆ ಈ ದೇಶದ ಪ್ರಧಾನಿ ಲೋಕಸಭೆಯಲ್ಲಿ ನಿಂತು ಲೂಸ್ ಟಾಕ್ ಮಾತಾಡ್ತಾರಲ್ಲ. Rahul Gandhi ಈಗ ಕೇವಲ ಸಂಸದ ಮಾತ್ರವಲ್ಲ, ವಿಪಕ್ಷ ನಾಯಕ ಅನ್ನೋದನ್ನ ಮರೆತು ಅವರು ಬೇಕಾಬಿಟ್ಟಿ ಮಾತನಾಡಿದ್ರು. ಯಾಕಂದ್ರೆ ಇವರಿಗೆ ಮೊನ್ನೆ Rahul Gandhi ಕೊಟ್ಟ ಮಾತಿನ ಏಟು ಅಷ್ಟು ಖಾರವಾಗಿತ್ತು, ಅದರ ಉರಿ ಇನ್ನೂ ಹೋಗಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ರಾಹುಲ್ ಗಾಂಧಿಯನ್ನೇ ಟಾರ್ಗೆಟ್ ಮಾಡಿ ಬೇಕಾಬಿಟ್ಟಿ ಮಾತನಾಡಿದ್ರು. ಓಕೆ, Rahul Gandhi ಬಗ್ಗೆ ಎಷ್ಟು ಬೇಕಾದ್ರೂ ಮಾತನಾಡಲಿ, ಅದು ಅವರ ಅಧಿಕಾರ. ಆದರೆ ರಾಹುಲ್ ಗಾಂಧಿಗೆ Rahul Gandhi ಎಂಬ ಹೆಸರು ಇದೆಯಲ್ವಾ, ಅಥವಾ ಪ್ರತಿಪಕ್ಷದ ನಾಯಕ ಎಂಬ ಹುದ್ದೆ ಇದೆಯಲ್ವಾ, ಅದನ್ನ ಸಂಬೋಧಿಸಿ ಮೋದಿಜಿಯವರಿಗೆ ಮಾತನಾಡ್ಬೋದಿತ್ತು. ಆದ್ರೆ ರಾಹುಲ್ ಗಾಂಧೀಜಿ ಅಂತನೋ ಪ್ರತಿಪಕ್ಷದ ನೇತಾ ಅಂತನೋ ಅವರನ್ನ ಉದ್ದೇಶಿಸಿ ಮಾತನಾಡ್ಬೋದಿತ್ತು. ಅದು ಬಿಟ್ಟು ಬಚ್ಚ ಬಾಲಕ ಬುದ್ಧಿ ಅಂತ ಪ್ರಧಾನಿಯ ಕೀಳು ಮಟ್ಟದಲ್ಲಿ ಮಾತನಾಡೋದು ಎಷ್ಟು ಸರಿ? ಒಂದ್ ವೇಳೆ Rahul Gandhi ಇನ್ಮುಂದೆ ಮೋದಿಜಿ ಪ್ರಧಾನಮಂತ್ರಿಜಿ ಅಂತ ಹೇಳೋ ಬದಲು ಫೇಕು ಗೀಕು ಅಂತ ಮಾತಾಡೋಕೆ ಹೋದ್ರೆ, ಮೋದಿ ಸ್ಟೈಲ್ನಲ್ಲೇ ವಿಪಕ್ಷಗಳ ನಾಯಕರು ಮಾತಾಡೋಕೆ ಹೋದ್ರೆ ಸದನದ ಘನತೆ ಗೌರವ ಏನಾಗಬಹುದು ಹೇಳಿ? ಹಾಗಾಗಿ ಮೋದಿಯವರಿಗೆ ಮಾತನಾಡುವ ಮುಂಚೆ ಪರಿಜ್ಞಾನ ಇರಬೇಕು. ಅಸಲಿಗೆ ಇವರಿಗೆ ಇಂತಹ ಕೀಳು ಮಟ್ಟದ ಮಾತುಗಳನ್ನಾಡಿ ಅಭ್ಯಾಸ ಇರೋದು. ಮಂಗಳಸೂತ್ರ, ಮುಲ್ಲಾ, ಮುಸಲ್ಮಾನ್, ಮದ್ರಸಾ, ಮಛಲಿ, ಮಟನ್, ಮೊಘಲ್, ಕಬರ್ಸ್ಥಾನ್, Congress ವಿಧವಾ, ಪಚಾಸ್ ಕರೋಡ್ ಗರ್ಲ್ ಫ್ರೆಂಡ್, ಹೀಗೆ ಈ ದೇಶದ ಪ್ರಧಾನಿ ಬಾಯಲ್ಲಿ ಬಂದಿರೋ ಕೀಳು ಮಟ್ಟದ ಹೇಳಿಕೆಗಳು ಒಂದೆರಡಲ್ಲ. ಈ ಹಿಂದೆ ಲೈವ್ ಕಾರ್ಯಕ್ರಮವೊಂದರಲ್ಲಿ ವಿಶೇಷ ಚೇತನ ಮಗುವಿನ ತಾಯಿಯ ಜೊತೆ ಮಾತನಾಡ್ತಾ ಮೋದಿಯವರು Rahul Gandhi ಅವರನ್ನ ಪರೋಕ್ಷವಾಗಿ ಗೇಲಿ ಮಾಡಿದ್ರು. ಇದೀಗ ಲೋಕಸಭೆಯಲ್ಲಿ ನಿಂತು ಮೋದಿಯವರು ಮತ್ತೊಮ್ಮೆ ಅಂತಹದ್ದೇ ಅವಹೇಳನದ ಮಾತುಗಳನ್ನಾಡಿದ್ದಾರೆ. ಇವರು ರಾಹುಲ್ ಗಾಂಧಿಯನ್ನ ಹತ್ತು ವರ್ಷಗಳ ಕಾಲ ಪಪ್ಪು ಅಂತ ಬಿಂಬಿಸೋಕೆ ನೋಡಿದ್ರು, ಅದರಲ್ಲಿ ಫಲ ಕೊಡ್ಲಿಲ್ಲ. ರಾಹುಲ್ ಪಪ್ಪು ಅಲ್ಲ, ಪವರ್ಫುಲ್ ಲೀಡರ್ ಅನ್ನೋದು ಪ್ರೂವ್ ಆಗಿದೆ. Rahul Gandhi ಈಗ ವಿಪಕ್ಷದ ನಾಯಕ, ಅಂದ್ರೆ ಅಧಿಕೃತ ವಿರೋಧ ಪಕ್ಷದ ನಾಯಕನಾಗಿ ಸಾಂವಿಧಾನಿಕ ಹುದ್ದೆಯಲ್ಲಿರುವವರು. ಹೀಗಾಗಿ ಈ ದೇಶದ ಪ್ರಧಾನಮಂತ್ರಿಗೆ ತನ್ನ ಮಾತಿನ ಮೇಲೆ ನಿಗಾ ಇರಬೇಕಾಗತ್ತೆ. ನಿನ್ನೆ ಈ ದೇಶದ ಪ್ರಧಾನಿ ಲೋಕಸಭೆಯಲ್ಲಿ ನಿಂತು ಆಡಿದ ಒಂದಷ್ಟು ಮಾತುಗಳು ಲೂಸ್ ಟಾಕ್ ಆಗಿತ್ತು. ಈ ದೇಶದ ಪ್ರಧಾನಿಯೇ ಪಪ್ಪು ಥರ ಮಾತನಾಡಿದ್ರು. ಎದುರಾಳಿಯನ್ನ ಟೀಕಿಸುವ ಭರದಲ್ಲಿ ಈ ದೇಶದ ಮಕ್ಕಳನ್ನ, ಬಾಲಕರನ್ನ ಅಪಮಾನ ಮಾಡುವ ರೀತಿಯಲ್ಲಿ ಮಾತನಾಡಿದ್ರು. ಆ ಮಾತುಗಳು ನಿಜಕ್ಕೂ ಈ ದೇಶದ ಪ್ರಧಾನಮಂತ್ರಿಗೆ ಶೋಭೆ ತರುವುದಿಲ್ಲ. ಇದು ಇವತ್ತಿನ Prasthutha News ಅಂಡ್ ವ್ಯೂಸ್. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.